ಹೋಟ್ಲು ಓಪನ್ ಇಲ್ವಲ್ಲ, ಬಾಗ್ಲು ಹಾಕಿದಾರಲ್ಲ ಸರ್, ಕಾಣಿಸ್ತಾ ಇಲ್ಲ. ಹ್ಞೂ ರೀತಾ ಎಲ್ಲೋ ತಪ್ಪಿಸ್ಕೊಬಿಟ್ಟಿದ್ದಾಳೆ ಅನಿಸುತ್ತೆ. ಹ್ಞೂ ಹೋಟ್ಲು ಬಾಗ್ಲು ಹಾಕ್ಬಿಟ್ಟು ಎಲ್ಗೋ ಹೋಗಿದ್ದಾಳೆ. ಹ್ಞೂ ಇಲ್ವಲ್ಲ, ಎಲ್ಲ ಡೋರೆಲ್ಲ ಕ್ಲೋಸ್ ಆಗಿದೆ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿ ಹೋಗಿರ್ಬೋದು?
ಏನಾದರೂ ಗೊತ್ತಿರುತ್ತೆ ಅನಿಸುತ್ತೆ, ಗೊತ್ತಾಗಿರುತ್ತೆ. ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತಂದರೆ ಇವ್ರು ಸತ್ಯ ಬಾಯಿ ಬಿಟ್ಬಿಡ್ತಾರೆ, ಹೆಂಗಾದ್ರೂ ಪೋ ಸತ್ಯ ಬಾಯಿ ಬಿಡಿಸ್ಬಿಡ್ತಾರೆ ಪೊಲೀಸು ಅಂತ ಹೇಳಿ ತಿಳ್ಕೊಬಿಟ್ಟು ಅದಕ್ಕೆ ಎಲ್ಲೋ ತಪ್ಪಿಸ್ಕೊಂಡು ಹೋಗಿರ್ಬೇಕು ಮೇಡಮ್. ತಪ್ಪಿಸ್ಕೊಂಡು ಹೋಗಿದ್ದಾರೆ, ಅದು ಎಲ್ಲಿದ್ದಾರೆ ಏನು ಎತ್ತ ಅಂತೇಳಿ ಕಂಡುಹಿಡಿಲೇಬೇಕು ಇವ್ರು ಎಲ್ಲಿದ್ದಾರೆ ಅಂತ ಹೇಳಿ. ನೋಡಿ, ತಪ್ಪಿಸ್ಕೊಂಡು ಹೋಗಿದ್ದಾರೆ ಎದ್ರಕೊಂಡೆಲ್ಲನ.
ಯಾರಾದರೂ ಒಬ್ರು ಇದ್ದಿದ್ರೆ ಸಾಕಾಯ್ತು ನನಗೆ. ಹ್ಞೂ ಅವ್ರ ಮಗಳು ಮತ್ತು ಅವ್ರ ಮಗ, ಅವ್ರ ಗಂಡ, ಯಾರಾದರೂ ನಾಲ್ಕು ಜನದಲ್ಲಿ ಒಬ್ಬರಾದರೂ ಸಿಕ್ಕಿದ್ರೆ ಸಾಕಾಯಿತು. ಹ್ಞೂ ನಾನೆಲ್ಲ ವಿಚಾರಣೆ ಮಾಡ್ತಾ ಇದ್ದೆ. ಇವಾಗ ಎಲ್ಲಿದ್ದಾರೆ ಅಂತ ಹುಡ್ಕೋದು ಸರ್ ಅವ್ರನ್ನ.
ಅದೇ ನೋಡ್ಬೇಕು ಮೇಡಮ್, ವಿಚಾರಿಸ್ಬೇಕು. ಯಾರನ್ನಾದ್ರೂ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಹ್ಞೂ ಅಲ್ಲಿ ನೋಡಿ, ಅಲ್ಲಿ ಅವ್ರು ಇದ್ದಾರೆ, ಕರೀರಿ.
ಏ ಬಾರಪ್ಪ ಇಲ್ಲಿ. ಲವ ಲವ.
Yes madam.
ಇವರೆಲ್ಲೋದ್ರು? ರೀತಾ ಅನ್ನೋಳು ಬೀಗ ಹಾಕಿದಾಳಲ್ಲ, ಎಲ್ಲಿಗೆ ಹೋದ್ಲು? ಎಲ್ಲ ಕ್ಲೋಸ್ ಮಾಡಿದ್ದಾಳೆ. ಎಲ್ಲ ಕ್ಲೋಸ್ ಮಾಡ್ಕೊಂಡು ಇವತ್ತೇನು ಓಪನಿಂಗ್ ಏನೂ ಇಲ್ಲ.
ಗೊತ್ತಿಲ್ಲ ಮೇಡಮ್, ಬಾಗಿಲು ತೆಗ್ದೇ ಇಲ್ಲ ನಿನ್ನೆಯಿಂದಲೂ, ಯಾಕೋನೋ ಕ್ಲೋಸ್ ಮಾಡಿಬಿಟ್ಟವ್ರೆ. ಎಲ್ಲಿಗೆ ಹೋಗ್ಯವ್ರೆ ಅಂತ ಗೊತ್ತಿಲ್ಲ, ಆದರೆ ಬಾಗಿಲು ಮಾತ್ರ ತೆಗ್ದಿಲ್ಲ. ಹ್ಞೂ ಇಲ್ಲ, ಎಲ್ಲೋ ಎಲ್ಲ ಹೋಗ್ಬಿಟ್ಟವ್ರೆ.
ಊರಿಗೇನಾದರೂ ಹೋಗಿದ್ದಾರಾ? ಊರಿಗೇನಾದರೂ ಹೋಗಿದ್ದಾರೆ ಅನ್ನಿಸ್ತೈತೆ ನನಗೆ.
ಊರಿಗೆ ಹೋಗೋಕ್ಕೆ ಏನಿಲ್ಲ ಮೇಡಮ್, ಅಲ್ಲಿ ಮನೆ ಇಲ್ಲ ಏನಿಲ್ಲ, ಸೀಸ್ ಮಾಡಿದ್ದಾರೆ. ಅದೇ ಏನಾದರೂ ದುಡ್ಡು ಗಿಡ್ಡು ಏನಾದರೂ ಕಟ್ಟಿ ಏನಾದ್ರೂ ಬ್ಯಾಂಕ್ನವ್ರಿಗೆ ದುಡ್ಡು ಕಟ್ಟಿ ಏನಾದರೂ ಮನೆ ಬಿಡಿಸ್ಕೊಂಡು ಹೋಗಿರ್ಬೇಕೋ ಏನೋ. ಅಲ್ಲ, ಇದ್ದಿದ್ದರೆ ಬಾಗಿಲಾದರೂ ತೆಗಿಯೋದಿರೋರು. ಇವಾಗ ನೋಡಿದ್ರೆ ಬೀಗ ಹಾಕೈತೆ, ಎಲ್ಲ ಕಡೆ ಬೀಗ ಹಾಕೈತೆ. ಹ್ಞೂ ನಾವು ಅದೇ ಅಂದ್ಕೊಂಡ್ವಿ, ಯಾಕೆಲ್ಲ ಹೋಗಿದಾಳಲ್ಲ, ಯಾರು ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಂಡ್ವಿ.
ಅವ್ರು ಎಲ್ಲಿ ತಪ್ಪಿಸ್ಕೊಂಡ್ರು ನಾವು ಬಿಡ ಅಂತವ್ರಲ್ಲ, ಅದೇನು ಮಾಡ್ಬೇಕು ಅದನ್ನು ಮಾಡ್ತೀವಿ. ಅವ್ರು ಎಲ್ಲೇ ಇದ್ರು ಕಂಡಿಡಿ ಅಂತ ಕೆಪಾಸಿಟಿ ನಮ್ಗೆ ಐತೆ, ಕಂಡಿಡಿತೀನಿ ನಾನು. ಎಲ್ಲೇ ಇದ್ದಾರೆ ಏನು ಎಲ್ಲ ಕಂಡಿಡಿತೀನಿ. ಹ್ಞೂ ಎಲ್ಲ ಕಂಡಿಡಿದ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ ಅವಳಿಗೆ. ಹ್ಞೂ ತಪ್ಪಿಸ್ಕೊಂಡೇ ಹೋಗಿರೋದು, ಎದ್ರಕೊಂಡು ತಪ್ಪಿಸ್ಕೊಂಡು ಹೋಗಿದ್ದಾಳೆ.
ಹ್ಞೂ ಅದೇ ಯಾವಾಗೆಲ್ಲ ನಾನು ನಾವು ಅವ್ರನ್ನ ಹಿಡ್ಕೊಟ್ಟು ಯಾವಾಗ ನೀವು ಅವ್ರನ್ನ ಕರ್ಕೊಂಡು ಹೋದ್ರೋ ಆವಾಗ ಭಯ ಸ್ಟಾರ್ಟ್ ಆಗೈತಿ. ಹ್ಞೂ ಅದಕ್ಕೇ ಸುಮ್ಮನೆ ಯಾಕೆ ಇಲ್ಲಿದ್ದರೆ ಸುಮ್ಮನೆ ತಲೆನೋವೇ ಬೇಡ ಅಂತ ಹೇಳಿ ಸುಮ್ಮನೆ ಎಲ್ಲಿಗೋ ಹೋಗ್ಬಿಟ್ಟವಳು ನೆನ್ನೆಸಿಂದ. ಅದಕ್ಕೆ ಬಾಗಿಲು ತೆಗ್ದಿಲ್ಲ ಮೇಡಮ್. ನಮಗೂ ಡೌಟ್ ಬಂತು, ಯಾಕೆ ಬಾಗಿಲು ತೆಗ್ದಿಲ್ವಲ್ಲ ಅಂತ ಹೇಳಿ ನಮಗೂ ಡೌಟ್ ಬಂತು. ಯಾಕಂತ ಹೇಳಿ ನಾವು ಇನ್ನು ಯಾಕೆ ಕೇಳೋಕೆ ಹೋಗೋಣ, ಮಾತಾಡ್ಸಲ್ಲ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಹ್ಞೂ ಏನು ಮಾಡೋದು, ಎಲ್ಲಿಗೆ ಹೋದ್ಲೋ ಏನೋ ಯಾರಿಗೆ ಗೊತ್ತು. ಹ್ಞೂ ಎಲ್ಲೋ ಹೋಗಿರಬೇಕು.
ಗೆಸ್ ಮಾಡಿ ನೀವು ಅವ್ರ ರಿಲೇಟಿವ್ಸದಲ್ಲಿ ಹತ್ರದ ಸಂಬಂಧಿಕರು ಯಾರಿದ್ದಾರೆ ಅಂತ.
ಯಾರಿಲ್ಲ ಮೇಡಮ್, ಹತ್ರದ ಸಂಬಂಧಿಕರು ಯಾರೂ ಇಲ್ಲ. ಹ್ಞೂ ಅದು ಏನೇನು ಮಾಡಿದ್ಲೋ ಏನೋ ಒಂದು ಗೊತ್ತಿಲ್ಲ, ಎಲ್ಲಿಗೆ ಹೋದ್ಲೋ ಏನೋ. ಯಾರಾದರೂ ಹತ್ರ ಸಂಬಂಧಿಕರು ಇರೋರ ಹತ್ರ ಹೋಗಿರ್ತಾಳೆ. ಹ್ಞೂ ಎಲ್ಲಿಗೆ ಹೋಗ್ಯಾಳ ಅಂತ ಗೊತ್ತಿಲ್ಲ.
ಏನ್ರಿ ಇಲ್ಲಿ ಬಂದು ನಿಂತ್ಕೊಂಡ್ರಿ? ಮಾವ ಬನ್ನಿ.
ಪೊಲೀಸ್ನವ್ರು ಬಂದಿದ್ರು ಕಣಮ್ಮ, ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ಇವ್ರು ಯಾಕೆ ಹಂಗೆ ಹೋಟ್ಲು ಕ್ಲೋಸ್ ಮಾಡಿದ್ದಾರೆ ಅಂತ ಎಲ್ಲ ಹೇಳಿ ಕೇಳ್ತಿದ್ರು.
ಎರಡು ದಿನ ಆಗೈತೆ ಮೇಡಮರೇ, ಬಾಗಿಲೇ ತೆಗ್ದಿಲ್ಲ. ಎಲ್ಲೋದ್ರು ಏನೋ ಎತ್ತ ಅಂತೇಳಿ ನಮಗೇನು ಗೊತ್ತಿಲ್ಲ ಮೇಡಮರೇ. ಹ್ಞೂ ಒಟ್ಟಿನಲ್ಲಿ ಎರಡು ದಿನದಿಂದನ ಬಾಗಿಲು ತೆಗ್ದಿಲ್ಲದು ಮಾತ್ರ ಗೊತ್ತು, ನೋಡಿಲ್ಲ.
ತಪ್ಪಿಸ್ಕೊಬಿಟ್ಟಿದ್ದಾರೆ ಅವರು, ವಿಷಯ ಗೊತ್ತಾಗಿ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಹ್ಞೂ ನೋಡೋಣ ಅದೆಲ್ಲ ಏನಾಗುತ್ತೆ ಅಂತೇಳಿ ತಪ್ಪಿಸ್ಕೊಂಡು ಹೋಗಿದ್ದಾರೆ.
ಎಲ್ಲಿ ತಪ್ಪಿಸ್ಕೊಂಡ್ರು ಬಿಡಬಾರ್ದು ಮೇಡಮ್. ಹ್ಞೂ ಅವರಿಗೆ ಏನು ಶಿಕ್ಷೆ ಆಗಬೇಕೋ ಅದಾಗಲೇಬೇಕು. ಹ್ಞೂ ನಮಗಂತೂ ಹೊಟ್ಟೆ ಉರಿದು ಹೋಗೈತೆ.
ಇವಾಗ ಒಂಥರ ನೆಮ್ಮದಿಯಾಗಿದ್ದೀವಿ. ಹ್ಞೂ ಎಲ್ಲ ಚೆನ್ನಾಗಿ ಆಗ್ತೈತೆ. ಆ ನನ್ನ ಮಗ ಹರಿ ಎಂಬನು ಅವನೇ ಮಾಡಿದ್ದು. ಆ ಶೀತ ಹರಿ ಇಬ್ಬರೂ ಅವರೇ ಮಾಡಿದ್ದು. ಹ್ಞೂ ಅವ್ರು ಬಂದು ನಮ್ಮ ಹೋಟ್ಲೆಲ್ಲನ ಅಧ್ವಾನ ಎಬ್ಬಿಸಿದ್ರು. ಹ್ಞೂ ಅವರೇ ಯಾಕೆ ಅಂಥವ್ರನ್ನ ಯಾಕಾದ್ರೂ ಕೆಲ್ಸಕ್ಕೆ ತಗೊಂಡು ಏನೋ ಅನ್ನಿಸ್ತೈತೆ. ಸುಮ್ಮನಿರಿ, ಕೆಲಸದ ಬೆಲೆ ಅವರಿಗೆ ಕೆಲಸ ಕಳ್ಕೊಂಡ್ಮೇಲೆ ಗೊತ್ತಾಗೋದು. ಹ್ಞೂ ಆ ಕೆಲಸದ ಬಗ್ಗೆ ಬೆಲೆ ಏನು ಅಂತ ಹೇಳಿ ಅವರಿಗೆ ಇವಾಗ ಇವಾಗ ಗೊತ್ತಾಗುತ್ತೆ. ಹ್ಞೂ ಕೆಲಸ ಕಳ್ಕೊಂಡು ಮನೇಲಿ ಇರ್ತಾರಲ್ಲ, ಒಂದೊಂದು ರೂಪಾಯಿಗೂ ಅಲ್ಲೂ ಇಲ್ಲೂ ಅಲ್ದಾಡ್ತಿರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಕೆಲಸದ ಬೆಲೆ ಏನು ಅಂತ.
ಏನು ಮಾಡೋದು ಮೇಡಮ್, ಅದು ಬಂದರು ತಾಯಿ ಮಗ ಇಬ್ಬರು ಇದ್ದೀವಿ. ನನಗೆ ನನ್ನ ಗಂಡ ಇಲ್ಲ, ನನ್ನ ಗಂಡ ಹಿಂಗೆ ಏನೋ ಆಗಿಬಿಟ್ಟು ತೀರ್ಕೊಬಿಟ್ರು, ಅದಕ್ಕೆ ನನಗೆ ಯಾರೂ ಇಲ್ಲ, ಏನೋ ಕೆಲಸ ಕೊಡಿ ಅಂತೇಳಿ ಕೇಳಿಕೊಂಡ್ರು. ಅದಕ್ಕೆ ಬಿಡು, ಏನೋ ಅವರಾಗಿ ಅವ್ರು ಬಂದಿದ್ದಾರಲ್ಲ, ನನಗೂ ಬೇಕಾಗಿತ್ತು ಹೌಸ್ ಕೀಪಿಂಗ್ ಕೆಲಸಕ್ಕೆ. ಅದಕ್ಕೆ ನಾನು ಬಿಡು ಅತ್ಲಾಗೆ ಇದ್ಕೊಂಡು ಹೋಗ್ತಾರಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ, ಅವನು ಬೇಕಾಗಿತ್ತು ಎಲ್ಪರ್ ಕೆಲಸಕ್ಕೆ, ಬನ್ನಿ ಪರವಾಗಿಲ್ಲ ಅಂತಂದೆ. ಅದಕ್ಕೆ ಎಷ್ಟು ಕೊಟ್ಟರು ಸರಿನೇ ಸರ್, ನೀವು ಎಷ್ಟಾದರೂ ಕೊಡಿರಿ. ಸರಿ ಆಯ್ತು ಇಷ್ಟಂತ ಕೊಡ್ತೀನಿ ನೋಡಪ್ಪ, ಬೇಕಾದರೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದರೆ ಹೋಟೆಲೆಲ್ಲನ ತಿಂಗಳ ತಿಂಗಳ ನೋಡೋಣ, ವರ್ಷಕ್ಕೊಂದು ಸತಿನೋ ಯಾವಾಗಾದ್ರೂ ಸ್ವಲ್ಪ ಇಂಕ್ರಿಮೆಂಟ್ ಮಾಡ್ತಾ ಹೋಗ್ತಾ ಇರ್ತೀನಿ, ಸದ್ಯಕ್ಕೆ ಇಷ್ಟು ಸಂಬ್ಳಕ್ಕೆ ಕೆಲಸ ಮಾಡಪ್ಪ ಅಂತೇಳಿ ಅವನಿಗೆ ಹತ್ತು ಸಾವಿರ ಕೊಡ್ತೀನಿ ಅಂತಂದೆ, ಆಯಮ್ಮನಿಗೆ ಎಂಟು ಸಾವಿರ ಕೊಡ್ತೀನಿ ಅಂತಂದೆ. ಸರಿ ಆಯ್ತು ಸರ್ ಅಂತೇಳಿ ಒಂದು ಮಾತಾಡಲಿಲ್ಲ, ನಮ್ಗೆ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಏನೂ ಕೇಳಲಿಲ್ಲ. ಅವರು ಏನು ಹೇಳಿದ್ರು, ನಾವು ಇವಾಗ ಕೆಲ್ಸಕ್ಕೆ ಸೇರ್ಕೊಂತೀವಿ, ನೀವು ಎಷ್ಟಾದರೂ ಕೊಡಿರಿ ಅಂತೇಳಿ ಪಟ್ಟಮ್ಮನ ಕೆಲ್ಸಕ್ಕೆ ಬಂದುಬಿಟ್ರು ಮುಂದೆ ದಿವಸದಿಂದಲೇ. ಆವಾಗ ಬಿಡು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ ಅಂತೇಳಿ ಕೆಲಸ ಕೊಟ್ಟೆ. ಆದರೆ ಈ ರೀತಿ ಕೆಲಸ ಮಾಡಿದಾರೆ ಅವರು.
ಈ ರೀತ ಎಲ್ಲ ಹೇಳ್ಕೊಟ್ಟು ಕಳಿಸಿರೋದು ಅವ್ರಿಗೆ. ಈ ರೀತ ಎಲ್ಲ ಏನೇನು ಹೇಳಿ ಕಳಿಸಿದಾಳೆ ಅಂತಂದರೆ, ಇವಾಗ ನಾನು ಹೋಟೆಲ್ಲು ಅಲ್ಲಿ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಈ ರೀತಿ ಎಲ್ಲ ಮಾಡು, ಹಿಂಗೆ ಮಾಡು ಅಂತ ಹೇಳಿ ಹೇಳ್ಕೊಟ್ಟಿದ್ದಾಳೆ. ಹ್ಞೂ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸಿರೋದು ಅವಳು. ರೀತಾನೇ ಹೇಳ್ಕೊಟ್ಟು ಮಾಡಿಸಿರೋದು ಎಲ್ಲ ಪ್ರತಿಯೊಂದೂ. ಅವರಲ್ಲಿ ಕೇಸ್ ಆಗಿದೆ ಅವಳಿಗೆ. ಇವಾಗ ಹೊರಗಡೆ ಬರೋದಂತೂ ತುಂಬ ಕಷ್ಟ, ಅವಳು ಬರೋಕ್ಕಂತೂ ಆಗಲ್ಲ, ಯಾರು ಬಿಡಿಸೋರು ಇಲ್ಲ.
ಆವಾಗಂತೂ ದುಡ್ಡಿತ್ತು ಮೇಡಮರೇ, ಅದಕ್ಕೆ ಬಂದ್ಲು. ಇವಾಗ ಹಾಂ ನೋಡಿ ಎಲ್ಲಾದರೂ ಇರಬೇಕೆಲ್ಲ ಎನ್ಕ್ವೈರಿ ಮಾಡಿ, ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇರಬೇಕು ನೋಡಿ, ಎಲ್ಲಿದ್ದಾರೆ ಏನು ಅಂತೇಳಿ ಎಲ್ಲ ತಿಳ್ಕೊಳ್ಳಿ. ತಿಳ್ಕೊಂಡು ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಮೇಡಮರೇ, ಅವ್ರಿಗೆ ಶಿಕ್ಷೆ ಆಗಬೇಕು ಅವರಿಬ್ಬರಿಗೂ.
ಏನು ಟೆನ್ಷನ್ ತೊಗೊಬಿಡಿ, ಹಾಗೆ ಆಗುತ್ತೆ. ಹ್ಞೂ ಬೇಗ ಅದೇನು ಮಾಡಬೇಕು ನಾನು ಅದನ್ನು ಮಾಡಿಕೊಡ್ತೀನಿ, ನೀವು ಆರಾಮಾಗಿರಿ. ಹ್ಞೂ ರೀತಾ ಅನ್ನೋಳಿಗೆ ಅರೆಸ್ಟ್ ಮಾಡಿಬಿಟ್ಟು ಅದೇನು ಶಿಕ್ಷೆ ಆಗಬೇಕು ಅದನ್ನು ನಾನು ಮಾಡಿಕೊಡ್ತೀನಿ, ಖಂಡಿತ ಮಾಡಿಕೊಡ್ತೀನಿ. ಹ್ಞೂ ನಾನು ಇರಬೇಕಾದ್ರೆ ನೀವು ಹೆದರ್ಕೋಬೇಡಿ. ನೀವು ಎಷ್ಟು ಕಷ್ಟಪಟ್ಟು ಮಾಡಿದ್ದೀರಾ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ. ಹ್ಞೂ ಮಾಡ್ಕೊಂಡು ಹೋಗಿ. ಅವಳು ಇವಾಗ ಬಾಗಿಲು ಹಾಕಿದ್ದಾಳೆ, ಯಾವ ಬತ್ತಾಳೇನೋ ಎದುರು ಪಕ್ಕಿ ಎದುರ್ಕೊಂಡು ಅದೇ ಹೋಗಿದ್ದಾಳೆ.
ನೋಡೋಣ. ಹ್ಞೂ, ಎಲ್ಲಿ ಏನು ಮಾಡ್ತಾಳೆ, ಏನಾಗುತ್ತೆ ಅಂತೇಳಿ ನೋಡೋಣ ಹೇಳು. ಹ್ಞೂ, ಏನು ಮಾಡ್ತಾಳೆ ಅಂತ.
ಎಲ್ಲಿಗೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ, ಅಂತ ಹತ್ರ ಸಂಬಂಧಿಕರು ಯಾರೂ ಇಲ್ಲ. ಅದೇ ಊರಿಗೆ ಹೋಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನೆ ಏನಾರು ಬಿಡಿಸ್ಕೊಂಡ್ಲೇನೋ, ಅದಕ್ಕೆ ಊರಿಗೆ ಏನಾದರೂ ಹೋಗಿರ್ಬೇಕೇನೋ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗಿರ್ಬೇಕು ಸಾಮಾನ್ಯ.
ನೋಡ್ತೀವಿ, ಸಿಗಲಿ. ಹ್ಞೂ, ಹಿಂಗೆಲ್ಲ ತಪ್ಪಿಸ್ಕೊಂಡಿದ್ದಾರೆ ಅಂತಂದರೆ ಇನ್ನು ಮುಂದೆ ಇದ್ದಾವೆ. ಹ್ಞೂ, ಅಲ್ಲ ವಿಷಯ ಗೊತ್ತಾಗಿ ಇನ್ನೇನು ಹೇಳ್ಬಿಡ್ತಾರೆ ಅಂತ ಹೇಳಿ ತಪ್ಪಿಸ್ಕೊಂಡು ಒಂದ್ ಜಾಗ ಬಿಟ್ಟಿದ್ದಾರಲ್ಲ, ಎಷ್ಟು ಮಟ್ಟಿಗೆ ಇರಬೇಡ. ಹ್ಞೂ, ಅಲ್ಲ ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಎಂತೆಂಥ ಜನಗಳು ಇರ್ತಾರೆ ಮೇಡಮರೇ. ಥೂ, ಅಯ್ಯೋ ನೆನೆಸ್ಕೊಂಡ್ರೆ ನನಗೆ ತುಂಬ ಸಿಟ್ಟು ಬತ್ತೈತೆ. ಅಲ್ಲ ಅವ್ರು ಮಾಡಿದಾರೆ ಅಂತ ಇವ್ರು ಮಾಡೋದು, ಇವ್ರು ಮಾಡ್ಯಾರಂತ ಅವ್ರು ಮಾಡೋದು, ಸುಮ್ಮನೆ ನನಗೆ ಇವನ್ನೆಲ್ಲ ನೋಡಿದ್ರೆ ಭಾಳ ಸಿಟ್ಟು ಬರುತ್ತೆ. ಹ್ಞೂ, ಭಾಳ ಇದ್ದಾಳೆ. ಹ್ಞೂ.
ಅವ್ರ ಮಗಳನ್ನ ಅರೆಸ್ಟ್ ಮಾಡಿದ್ವಲ್ಲ ಸರ್, ಎಲ್ಲ ಇವಳೇ ಹಿಂಗೆಲ್ಲ ಮಾಡಿದಾಳೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ವಲ್ಲ, ಎಲ್ಲ ಇವಳೇ ಹೇಳ್ಕೊಡೋದು, ಪ್ರತಿಯೊಂದು ಎಲ್ಲದಕ್ಕೂ ಇವಳೇ ಹೇಳ್ಕೊಡೋದು. ಹ್ಞೂ, ಕುರಿ ಎಲ್ಲ ತುಂಬಕ್ಕೋಗಿ ಕಳ್ತನ ಮಾಡಿ ಸಿಗೆ ಬಿದ್ದಿದ್ರಲ್ಲ, ಹ್ಞೂ ಅದು ನೋಡಿ, ಅದು ಗೊತ್ತಿಲ್ಲ ಇವ್ರಿಗೆ. ಹ್ಞೂ, ಅವ್ರು ಮಾಡಿರೋದು ಮಾತ್ರ ಇಂಥ ಕೆಲಸ ಇನ್ನೊಬ್ರಿಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದಾರೆ.
ಐತೆ ಅನ್ಬೇಡ, ಅಷ್ಟಿಷ್ಟು ಜಂಬ ಇಲ್ಲ ಅವ್ರಿಗೆ. ಆಗಲೇಬೇಕು, ಸರಿಯಾಗಿ ಆಗಬೇಕು. ಹ್ಞೂ, ಮತ್ತೆ ಹುಟ್ಟಾಬಾಗ ನೆನೆಸ್ಕೋಬೇಕು, ಯಾರಿಗೂ ಈ ರೀತಿ ತೊಂದರೆ ಕೊಡಬಾರ್ದಪ್ಪ, ನನಗೆ ತೊಂದರೆ ಆಗುತ್ತೆ, ನಾನು ಯಾರಿಗೂ ಹಿಂಗೆ ಮಾಡಬಾರ್ದು ಅನ್ನೋದು ಬರ್ಬೇಕು ಅವ್ರ ಮನಸ್ಸಿಗೆ. ಹ್ಞೂ, ಮನ್ಸಿಗೆ ಬಂದರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ಎಲ್ಲಿದ್ದಾರೆ ಅಂತೇಳಿ ಹುಡುಕಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ರೀತಾ ವಿಷಯ ಗೊತ್ತಾಗ್ಬಿಟ್ಟೈತೆ. ಇನ್ನು ಸಿಗೆ ಬಿದ್ದರೆ ನನ್ನ ಇರಲ್ಲ, ಮತ್ತೆ ಎಲ್ಲೋ ಸಮಸ್ಯೆ ಆಗುತ್ತೆ ಅಂತೇಳಿ ಎಲ್ಲ ಎಲ್ಗ ಹೊರಟೋಗ್ಬಿಟ್ಟವ್ರೆ. ಯಾರೂ ಇಲ್ಲ, ಅಂಗಡಿ ಬೀಗ ಹಾಕ್ಬಿಟ್ಟು ಎಲ್ಲ ಹೊರಟೋಗ್ಬಿಟ್ಟವ್ರೆ. ಎಲ್ಲಿಗೆ ಹೋದ್ರು ಏನು ಎತ್ತ ಅಂತೇಳಿ ಗೊತ್ತಿಲ್ಲ. ಎಲ್ಲಿಗೆ ಹೋಗ್ಯವ್ರೆ ಅಂತ ನನಗೂ ಗೊತ್ತಿಲ್ಲ. ನಾವು ಇನ್ನು ಹುಡುಕ್ಬೇಕು, ಎಲ್ಲಿ ಹೋಗವ್ರೆ ಏನು ಎಲ್ಲ ಚೆಕಿಂಗ್ ಮಾಡ್ತೀವಿ, ಕಂಡು ಹಿಡಿತೀವಿ. ಯಾಕೆ ಎಲ್ಲಿಗೆ ಹೋಗಿದ್ದಾರೆ ಅಂತೇಳಿ ನಾವು ಎಳೆ ಎಳೆಯಾಗಿ ಎಲ್ಲ ನೋಡ್ತಾ ಇರ್ತೀವಿ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.